ವೀಕ್ಷಕರೇ ನಮಸ್ಕಾರ. VS ಎಂಬ ಎರಡಕ್ಷರ ಕೇರಳದಲ್ಲಿ ಕ್ರಾಂತಿಕಾರಿ ಬೆಳಕಾಗಿ ಅಚ್ಚೊತ್ತಿ ಹೊಸ ಜ್ವಾಲೆಯನ್ನೇ ಸೃಷ್ಟಿಸಿದೆ. ದೇಶದ ರಾಜಕೀಯ ನಾಯಕರುಗಳಲ್ಲೇ ಅತ್ಯಂತ ಹಿರಿಯರಾದ ಭಾರತದ ಕಮ್ಯುನಿಸ್ಟ್ ಚಳುವಳಿಯ ಹಿರಿಯ ಧುರೀಣ, ಕೇರಳದ ಮಾಜಿ ಮುಖ್ಯಮಂತ್ರಿ, ಐತಿಹಾಸಿಕ ಪೊನ್ನಪ್ರ ವೈಲಾರ್ ಭೂ ಹೋರಾಟವನ್ನು ಮುನ್ನಡೆಸಿದ ಕಾಮ್ರೇಡ್ VS Achuthanandan ಅವರು ಜುಲೈ 21ರಂದು ನಿಧನರಾಗಿದ್ದಾರೆ. 101 ವರ್ಷಗಳನ್ನ ಪೂರೈಸಿದ ಇವರು 86 ವರ್ಷಗಳ ದೀರ್ಘ ಕಮ್ಯುನಿಸ್ಟ್ ಚಳುವಳಿಯಲ್ಲಿ ನಾಯಕರಾಗಿ ಅನೇಕ ಕೊಡುಗೆಗಳನ್ನ ನೀಡಿದ್ದಾರೆ. VS Achuthanandan ಅವರು ಅಕ್ಟೋಬರ್ 20, 1923ರಂದು ಅಲಪುಳ ಜಿಲ್ಲೆಯ ಪುನ್ನಪ್ರ ವೆಂಟಲತಾರ ಕುಟುಂಬದಲ್ಲಿ IN Shankaran ಮತ್ತು ಅಕ್ಕಮ್ಮ ಅಲಿಯಾಸ್ ಕಾರ್ತಿಯಾನಿ ದಂಪತಿಗಳ ಎರಡನೇ ಮಗನಾಗಿ ಜನಿಸಿದರು. ಅವರು ಪುನ್ನಪ್ರ ಪರವೂರು ಸರ್ಕಾರಿ ಶಾಲೆ ಮತ್ತು ಕಲರ್ಕೋಡ್ ಶಾಲೆಯಲ್ಲಿ ಶಿಕ್ಷಣ ಪಡೆದರು. VS ಅವರ ಬಾಲ್ಯವು ಬಡತನ ಮತ್ತು ಕಷ್ಟದಿಂದ ತುಂಬಿತ್ತು. ತೀವ್ರ ಬಡತನ ಮತ್ತು ಹಸಿವಿನಿಂದ ಬಳಲುತ್ತಿದ್ದ ಕಾರ್ಮಿಕ ವರ್ಗದ ಕುಟುಂಬದ VS ತಮ್ಮ ಬಾಲ್ಯದಲ್ಲಿ ಜಾತಿ ತಾರತಮ್ಯದ ಸಂಕಟವನ್ನು ಅನುಭವಿಸಿದರು. 7ನೇ ತರಗತಿಯಲ್ಲಿಯೇ ತನ್ನ ಅಧ್ಯಯನವನ್ನು ತ್ಯಜಿಸಿ ಕಾರ್ಮಿಕನಾಗಬೇಕಾಯಿತು. ಬಾಲ್ಯದಿಂದಲೂ ಅನುಭವಿಸಿದ ಕಷ್ಟ, ಕಾರ್ಪಣ್ಯ ಮತ್ತು ತಾರತಮ್ಯದಿಂದ ಅಕ್ಷರಶಃ ಅಪ್ರತಿಮ ಕ್ರಾಂತಿಕಾರಿಯಾಗಿ ರೂಪಾಂತರಗೊಂಡರು. ಬಾಲ್ಯದಲ್ಲಿ ಸಿಡುಬು ರೋಗದಿಂದ ತನ್ನ ಪ್ರೀತಿಯ ತಾಯಿಯನ್ನು ಕಳೆದುಕೊಂಡ VS ಆ ದಿನವೇ ದೇವರ ಮೇಲಿನ ನಂಬಿಕೆಯನ್ನೂ ಕಳೆದುಕೊಂಡರು. ಆ ದಿನದಿಂದ ಕೊನೆಯುಸಿರೆಳೆಯುವವರೆಗೂ ಕಾಮ್ರೇಡ್ VS ರಾಜಿಯಾಗದ ಹೋರಾಟಗಾರರಾಗಿದ್ದರು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಕಾಮ್ರೇಡ್ VS ತಮ್ಮ ರಾಜಕೀಯ ಚಿಂತನೆಯನ್ನು ಪುಸ್ತಕಗಳಿಂದಲ್ಲ, ಬದಲಾಗಿ ತಮ್ಮ ಸ್ವಂತ ಜೀವನ ಮತ್ತು ತಮ್ಮ ಸುತ್ತಲೂ ಕಂಡ ಕಾರ್ಮಿಕರು ಮತ್ತು ಬಡ ಜನರ ಜೀವನದಿಂದ ರೂಪಿಸಿಕೊಂಡರು. 1946ರಲ್ಲಿ 17ನೇ ವಯಸ್ಸಿನಲ್ಲಿ ಕಮ್ಯುನಿಸ್ಟ್ ಪಕ್ಷವನ್ನು ಸೇರಿದ ಕಾಮ್ರೇಡ್ VS ಆಗ ಅಲಪ್ಪುಳದಲ್ಲಿರುವ ಬ್ರಿಟಿಷ್ ಒಡೆತನದ ಆಸ್ಪಿನ್ ವಾಲ್ ಕಂಪನಿಯಲ್ಲಿ ಟ್ರೇಡ್ ಯೂನಿಯನ್ ಕಾರ್ಯಕರ್ತರಾಗಿದ್ದರು. ಕೇರಳದ ಕಮ್ಯುನಿಸ್ಟ್ ಪಕ್ಷದ ಸಂಘಟಕರಾದ ಕಾಮ್ರೇಡ್ ಪಿ ಕೃಷ್ಣಪಿಳ್ಳೈ ಅವರ ಸೂಚನೆಯ ಮೇರೆಗೆ ಭೂಮಾಲೀಕರಿಂದ ಕ್ರೂರ ಶೋಷಣೆಗೆ ಒಳಗಾದ ಕುಟ್ಟನಾಡಿನ ಕೃಷಿ ಕಾರ್ಮಿಕರ ನಡುವೆ ಕೆಲಸ ಮಾಡಲು ಪ್ರಾರಂಭಿಸಿದರು. ನಂತರ ಭೂಮಾಲೀಕರು ಕೃಷಿ ಕಾರ್ಮಿಕರನ್ನ ಗುಲಾಮರಂತೆ ನಡೆಸಿಕೊಂಡರು. ಕ್ರೂರ ದಬ್ಬಾಳಿಕೆಯ ಹಿನ್ನೆಲೆಯಲ್ಲಿ VSನಂತಹ ಜನರು ಈ ಹಸಿವಿನಿಂದ ಬಳಲುತ್ತಿದ್ದ ಮತ್ತು ಅನಕ್ಷರಸ್ಥ ಕಾರ್ಮಿಕರನ್ನ ಸಂಘಟಿಸಿದರು. ತಿರುವಾಂಕೂರು ದಿವಾನ್ರ ವಿರುದ್ಧದ ಪುನ್ನಪ್ರ ವಯಲಾರ್ ಆಂದೋಲನದ ಸಮಯದಲ್ಲಿ VS ತಲೆಮರೆಸಿಕೊಳ್ಬೇಕಾಯಿತು. ಬಂಧನಕ್ಕೊಳಗಾದ ನಂತರ ಅವರನ್ನು ತೀವ್ರ ಕಸ್ಟಡಿ ಚಿತ್ರಹಿಂಸೆಗೆ ಒಳಪಡಿಸಿ ಸತ್ತಿದ್ದಾರೆಂದು ಭಾವಿಸಿ ಗೋಣಿ ಚೀಲದಲ್ಲಿ ಕಟ್ಟಿ ಬಿಸಾಡಲಾಯಿತು. ಇಂತಹ ಸಾವನ್ನು ಗೆದ್ದ ಧೀಮಂತ ಹೋರಾಟಗಾರ ಈ VS. 1956ರಲ್ಲಿ ಸಂಯುಕ್ತ ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ಸಮಿತಿಗೆ ಮತ್ತು 1958ರಲ್ಲಿ ಅದರ ರಾಷ್ಟ್ರೀಯ ಮಂಡಳಿಗೆ VS ಆಯ್ಕೆಯಾದರು. ರಾಷ್ಟ್ರೀಯ ಮಂಡಳಿಯಿಂದ ಹೊರಬಂದು ಮಾರ್ಕ್ಸ್ವಾದಿ ಭಾರತ ಕಮ್ಯುನಿಸ್ಟ್ ಪಕ್ಷ ಸ್ಥಾಪಿಸಿದ 32 ಸದಸ್ಯರಲ್ಲಿ VS ಕೂಡ ಒಬ್ಬರು. 32 ಜನರಲ್ಲಿ ಇಂದು ಯಾರೂ ಜೀವಂತವಾಗಿಲ್ಲ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
1980ರಿಂದ 1990ರವರೆಗೆ CPIM Kerala ರಾಜ್ಯ ಸಮಿತಿಯ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದರು. 1968ರಲ್ಲಿ ಪಕ್ಷದ ಕೇಂದ್ರ ಸಮಿತಿಗೆ ಆಯ್ಕೆಯಾದರು ಮತ್ತು 1985ರಲ್ಲಿ ಪಾಲಿಟ್ ಬ್ಯೂರೋ ಸದಸ್ಯರಾಗಿದ್ದರು. VS Kerala ವಿಧಾನಸಭೆಗೆ 7 ಬಾರಿ ಆಯ್ಕೆಯಾದರು. 2 ಬಾರಿ ವಿರೋಧ ಪಕ್ಷದ ನಾಯಕರಾಗಿ ಸೇವೆ ಸಲ್ಲಿಸಿದರು ಮತ್ತು 2006ರಿಂದ 2011ರವರೆಗೆ ಮುಖ್ಯಮಂತ್ರಿಯಾಗಿದ್ದರು. ಜನರನ್ನು ಅವರ ಭಾಷೆಯಲ್ಲಿ ಧೈರ್ಯದಿಂದ ಮತ್ತು ನೇರವಾಗಿ ಸಂಬೋಧಿಸುವ ಕಾಮ್ರೇಡ್ VS ಅವರ ಮಾತಿನ ಶೈಲಿ, ಪ್ರತಿಯೊಬ್ಬ ಕೆಲಸಗಾರರೊಂದಿಗೆ ಸಂಬಂಧವನ್ನು ಕಾಪಾಡಿಕೊಳ್ಳುವ ಅವರ ಕೆಲಸದ ಶೈಲಿ ಮತ್ತು ಪ್ರತಿಯೊಂದು ಹೊಸ ವಿಷಯವನ್ನು ಕಲಿಯುವ ಮೂಲಕ ತನ್ನನ್ನು ತಾನು ನವೀಕರಿಸಿಕೊಳ್ಳುವ ಅವರ ಕೊನೆಯಿಲ್ಲದ ಬಯಕೆ ಅವರನ್ನು ಉನ್ನತ ಕಮ್ಯುನಿಸ್ಟ್ ನಾಯಕನನ್ನಾಗಿ ಮಾಡಿತ್ತು. ಕಾಮ್ರೇಡ್ VS ಅವರ ಮತ್ತೊಂದು ವಿಶೇಷ ಲಕ್ಷಣವೆಂದರೆ ಭ್ರಷ್ಟಾಚಾರ ಮತ್ತು ಸಮಾಜದಲ್ಲಿನ ಇತರ ದುಷ್ಕೃತ್ಯಗಳ ವಿರುದ್ಧ ಅವರ ರಾಜಿಯಾಗದ ಹೋರಾಟ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಆಧುನಿಕ ಸಮಾಜದಲ್ಲಿ ಉದ್ಭವಿಸಿದ ಪರಿಸರ ಸಮಸ್ಯೆಗಳು ಮತ್ತು ಮಹಿಳಾ ಹಕ್ಕುಗಳೊಂದಿಗೆ ಕಾಮ್ರೇಡ್ VS ತ್ವರಿತವಾಗಿ ಗುರುತಿಸಿಕೊಂಡರು ಮತ್ತು ಕಾರ್ಮಿಕರ ಬವಣೆಗಳ ವಿರುದ್ಧ ಅದೇ ಉತ್ಸಾಹದಿಂದ ಹೋರಾಡಿದರು. VS ಅವರ ಪಕ್ಷದ ಜೀವನವು ದೀರ್ಘಾವಧಿಯ ದೃಷ್ಟಿಯಿಂದ ಮಾತ್ರವಲ್ಲದೆ ಅವರ ಅಪರಿಮಿತ ಕೊಡುಗೆಗಳ ದೃಷ್ಟಿಯಿಂದಲೂ ಶ್ರೀಮಂತವಾಗಿತ್ತು. ಮಾನವ ಜೀವನದಲ್ಲಿ ಮಾಡಬಹುದಾದ ಅನೇಕ ಕೊಡುಗೆಗಳನ್ನ VS ನೀಡಿದರು. ಈ ವಿದಾಯವು ಭಾರತದಲ್ಲಿ, ವಿಶೇಷವಾಗಿ ಕೇರಳದಲ್ಲಿ ಕಾರ್ಮಿಕ ವರ್ಗ ಮತ್ತು ಕಮ್ಯುನಿಸ್ಟ್ ಚಳವಳಿಗೆ ಅಪಾರ ನಷ್ಟವಾಗಿದೆ. ಕಾಮ್ರೇಡ್ VS ತೋರಿದ ಮಾರ್ಗವು ದೇಶದ ಜನ ಚಳವಳಿಗೆ ದಾರಿಯಾಗಲಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.